ಇಂದಿನ ವಿಡಿಯೋದಲ್ಲಿ nagara panchami habba ಯಾವಾಗ, ಪೂಜೆಗೆ ಶುಭ ಮುಹೂರ್ತ ಯಾವಾಗ, ಯಾವ ತಪ್ಪುಗಳನ್ನು ಮಾಡಿದರೆ ಏಳೇಳು ಜನ್ಮಕ್ಕೂ ಕಾಳಸರ್ಪ ದೋಷ ಮತ್ತು ನಾಗದೋಷಗಳು ಕಾಡುತ್ತವೆ ಎಂದು ನೋಡೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಶ್ರಾವಣ ಮಾಸಕ್ಕೆ ತುಂಬಾ ಮಹತ್ವದ ಸ್ಥಾನವಿದೆ. ಈ ಮಾಸದಲ್ಲಿ ಬರುವ ಪ್ರತಿಯೊಂದು ದಿನಕ್ಕೂ ಅದರದ್ದೇ ಆದ ವಿಶೇಷತೆಗಳಿವೆ. ಇಂತಹ ಶುಭ ಮಾಸದಲ್ಲಿ ಅನೇಕ ಹಬ್ಬಗಳು, ವ್ರತಗಳು ಬರುತ್ತವೆ. ಅಂತಹ ಹಬ್ಬಗಳಲ್ಲಿ ಒಂದಾದ nagara panchami ಹಬ್ಬಕ್ಕೂ ಪುರಾತನ ಕಾಲದಿಂದಲೂ ಶ್ರೇಷ್ಠವಾದ ಸ್ಥಾನವಿದೆ. ಈ ವರ್ಷ ಅಂದರೆ 2025ರಲ್ಲಿ ಜುಲೈ 29ನೇ ತಾರೀಕು ಮಂಗಳವಾರದಂದು nagara panchami ಹಬ್ಬವು ಬಂದಿದೆ. ಈ ಶುಭ ದಿನದಂದು ಸರ್ಪಗಳ ರಾಜನನ್ನು ಪೂಜಿಸಿ ಆರಾಧಿಸುವ ಸಂಪ್ರದಾಯವಿದೆ. ಇನ್ನು ಜಾತಕದಲ್ಲಿ ನಾಗದೋಷ ಅಥವಾ ಕಾಳಸರ್ಪದೋಷವನ್ನು ನಿವಾರಣೆ ಮಾಡಲು ಈ ದಿನದ ಪೂಜೆಯು ಪ್ರಶಸ್ತವಾಗಿದೆ. ಇನ್ನು ಈ ವರ್ಷ ಪಂಚಮಿ ತಿಥಿ ಸಮಯ ಜುಲೈ 28ನೇ ತಾರೀಕು ರಾತ್ರಿ 11:24 ಪ್ರಾರಂಭವಾಗಿ ಜುಲೈ 30ನೇ ತಾರೀಕು ಬೆಳಗಿನ ಜಾವ 12:46 ಮುಕ್ತಾಯವಾಗುತ್ತದೆ. ಈ ದಿನದಂದು ಪೂಜೆಗೆ ಶುಭ ಮುಹೂರ್ತವೆಂದರೆ ಜುಲೈ 29ನೇ ತಾರೀಕು ಮಂಗಳವಾರ ಬೆಳಗಿನ ಜಾವ 5:56 8:29 ಇರುತ್ತದೆ. ಈ ಪವಿತ್ರವಾದ ದಿನದಂದು ನಾವು ಕೆಲವೊಂದು ತಪ್ಪುಗಳನ್ನು ಅಪ್ಪಿತಪ್ಪಿಯೂ ಮಾಡಬಾರದು. ಒಂದು ವೇಳೆ ಈ ತಪ್ಪುಗಳನ್ನು ಮಾಡಿದರೆ ಏಳೇಳು ಜನ್ಮಗಳವರೆಗೆ ಸರ್ಪದೋಷವನ್ನು ಅನುಭವಿಸಬೇಕಾಗುತ್ತದೆ. ಈ ದೋಷವು ನಮ್ಮ ಕುಟುಂಬಕ್ಕೆ ಕಂಟಕವಾಗುತ್ತದೆ. ಇದರಿಂದ ಕುಟುಂಬವು ನಾಶವಾಗಬಹುದು ಹಾಗೂ ಸಂತಾನ ಭಾಗ್ಯ, ಕಂಕಣ ಭಾಗ್ಯವೂ ಇಲ್ಲದಂತಾಗುತ್ತದೆ. ಹಾಗಾದರೆ ಆ ತಪ್ಪುಗಳು ಯಾವುವು ಎಂದು ನೋಡೋಣ. ಮೊದಲನೆಯದಾಗಿ, ನಾಗದೇವರ ಆರಾಧನೆಗೆ ಆಡಂಬರಕ್ಕಿಂತ ಶುಚಿತ್ವ ತುಂಬಾ ಮುಖ್ಯ. ಅದಕ್ಕಾಗಿ ಈ ದಿನದಂದು ಪೂಜೆ ಮಾಡುವವರು ಕಡ್ಡಾಯವಾಗಿ ತಲೆ ಸ್ನಾನವನ್ನು ಮಾಡಲೇಬೇಕು ಹಾಗೂ ಶುದ್ಧವಾದ ಮಡಿ ಬಟ್ಟೆಗಳನ್ನು ಧರಿಸಿ ಪೂಜೆಯನ್ನು ಮಾಡಿ. ದೇಹದ ಜೊತೆಗೆ ಮನಸ್ಸನ್ನು ಶಾಂತವಾಗಿ ಶುದ್ಧವಾಗಿಟ್ಟುಕೊಳ್ಳಿ. ಎರಡನೆಯದು, ಈ ದಿನದಂದು ದೇವರ ನೈವೇದ್ಯಕ್ಕೆ ಮತ್ತು ನಾಗರ ಕಟ್ಟೆಗೆ ಬಳಸುವ ಹಾಲು ಶುದ್ಧವಾದ ಹಸಿ ಹಾಲೇ ಆಗಿರಬೇಕು. ಅಪ್ಪಿತಪ್ಪಿಯೂ ಹಿಂದಿನ ದಿನದ ಹಾಲು ಅಥವಾ ಬಿಸಿ ಮಾಡಿದ ಹಾಲನ್ನು ಉಪಯೋಗಿಸಲೇಬಾರದು. ಮೂರನೆಯದು, ಈ ಶುಭ ದಿನದಂದು ಮುಟ್ಟಾದ ಹೆಣ್ಣು ಮಕ್ಕಳು ದೇವರ ಪೂಜೆ ಮಾಡುವ ಸ್ಥಳ, ನಾಗರಕಟ್ಟೆ ಹಾಗೂ ದೇವರ ಮನೆ ಕಡೆಗೆ ಅಪ್ಪಿತಪ್ಪಿಯೂ ಸುಳಿದಾಡಬಾರದು. ಇದರಿಂದ ನಾಗದೋಷ ತಪ್ಪಿದ್ದಲ್ಲ.
ನಾಲ್ಕನೆಯದು, ಈ ದಿನದಂದು ಭೂಮಿಯನ್ನು ಅಗೆಯುವುದು, ಉಳುಮೆ ಮಾಡುವುದು ಅಥವಾ ಭೂಮಿಗೆ ಸಂಬಂಧಪಟ್ಟ ಯಾವುದೇ ಕೆಲಸವನ್ನು ಮಾಡಬಾರದು. ಏಕೆಂದರೆ ಹಾವುಗಳು ವಾಸಿಸುವ ಜಾಗವೇ ಭೂಮಿ. ಈ ರೀತಿಯ ಕೆಲಸಗಳಿಂದ ತಿಳಿದೋ ಅಥವಾ ತಿಳಿಯದೆಯೋ ಹಾವುಗಳಿಗೆ ಹಾನಿ ಉಂಟಾದರೆ ಸರ್ಪದೋಷ ತಪ್ಪಿದ್ದಲ್ಲ. ಹಾವುಗಳಿಗೆ ಹಾನಿ ಮಾಡಿದರೆ ಸರ್ಪದೋಷ ಕಾಡುವುದಲ್ಲದೆ ಅದು ಏಳೇಳು ಜನ್ಮಕ್ಕೂ ಕಂಟಕವಾಗುತ್ತದೆ ಎಂಬ ನಂಬಿಕೆಯಿದೆ. ಇನ್ನು ಐದನೆಯದು, ನಾಗರ ಪಂಚಮಿಯ ದಿನದಂದು ಮರಗಿಡಗಳನ್ನು ಕತ್ತರಿಸಬಾರದು. ಹಾವುಗಳು ಸಾಮಾನ್ಯವಾಗಿ ಮರದ ಪೊಟರೆಗಳಲ್ಲಿ ವಾಸಿಸುತ್ತವೆ. ಇದರಿಂದ ಅವುಗಳಿಗೆ ತೊಂದರೆಯಾಗಿ ಅದು ಶಾಪವಾಗಬಹುದು. ಅದಕ್ಕಾಗಿ ಈ ದಿನದಂದು ತಪ್ಪಿಯೂ ಈ ಕೆಲಸಗಳಿಗೆ ಕೈ ಹಾಕದಿರಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.